ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ, ಈಗ ಮೂರನೇ ದಿನದ ಅಂತ್ಯಕ್ಕೆ ಬಹುತೇಕ ಅಗೆತದ ಕಾರ್ಯ ಆರು ಮತ್ತು ಏಳರ ಏನು ಗುರುತಿಸಿರುವಂತಹ ಆರು ಮತ್ತು ಏಳರ ಜಾಗದಲ್ಲಿ ಹಲವಷ್ಟು ಸಾಕ್ಷ್ಯಗಳು ವ್ಯಕ್ತವಾಗ್ತಾ ಇದೆ. ಕೂಡ ಅಧಿಕಾರಿಗಳು ಮತ್ತು ದೂರುದಾರ ವ್ಯಕ್ತಿ ಅಲ್ಲಿ ಸುಮಾರು ಒಂದು ಐವತ್ತು ಅರವತ್ತು ಜನ ಆ ಜಾಗದಲ್ಲಿ ಬೀಡ್ಬಿಟ್ಟಿದ್ದಾರೆ. ಆದರೆ ಯಾರೂ ಕೂಡ ಇಷ್ಟೊತ್ತಿನವರೆಗೂ ಮೇಲೆ ಬರದೇ ಇರೋದನ್ನು ನೋಡಿದ್ರೆ ಈಗ ಹಲವಷ್ಟು ಸಾಕ್ಷ್ಯಗಳು ಆ ಜಾಗದಲ್ಲಿ ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಸುಮಾರು ಅಂತರ್ ರಾಜ್ಯ ಮತ್ತು ಅಂತಾರಾಜ್ಯ ಮಟ್ಟದಲ್ಲಿ, ನ ರಾಷ್ಟ್ರ ಮಟ್ಟದಲ್ಲಿ ಬಹಳಷ್ಟು ಸುದ್ದಿ ಮಾಡಿರುವಂತಹ ಈ ಒಂದು ಪ್ರಕರಣ ಮುಂದಿನ ದಿನದಲ್ಲಿ ಯಾವ ತಿರುವು ಪಡ್ಕೊಳ್ಳುತ್ತೆ ಅಂತ ಹೇಳೋಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಇನ್ನು ನೀವು ನೋಡ್ತಾ ಇರ್ಬೋದು, ಇಲ್ಲಿವರೆಗೂ ಏಳು ಮತ್ತು ಆರು ಮತ್ತು ಏಳರ ಗುರುತಿಸಿರುವಂತಹ ಜಾಗದಲ್ಲಿ ಅಷ್ಟೇ ಅಗೆದಿದ್ದಾರೆ. ಇನ್ನು ಉಳಿದಂಥ ಎಲ್ಲ ಜಾಗಗಳು ಕೂಡ ರಸ್ತೆಯ ಬದಿಯಲ್ಲೇ ಇರೋದ್ರಿಂದ, ಏನು netravathi ನದಿಯ ಪಕ್ಕದಲ್ಲೇ ಮತ್ತು ರಸ್ತೆಯ ಬದಿಯಲ್ಲೇ ಇರೋದ್ರಿಂದ ಮಹತ್ವದ ತಿರು ಸಾಕ್ಷ್ಯಗಳು ಈ ಜಾಗಗಳಲ್ಲಿ ಸಿಗಬಹುದು ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಮತ್ತು ಎಂಟು ಎಂಟು ಒಂಬತ್ತು ಹತ್ತು ಇವೆಲ್ಲವೂ ಕೂಡ ಹತ್ತು ಎಂಟು ಒಂಬತ್ತು ಹತ್ತು ಮತ್ತು ಹನ್ನೊಂದು ಹನ್ನೆರಡು ಇವೆಲ್ಲವೂ ಕೂಡ ರಸ್ತೆಯ ಎಕ್ಸಾಕ್ಟ್ ಬದಿಯಲ್ಲೇ ಕೂಡ ಈ ಈ ಇದ ಆಗಿದ್ದರಿಂದ ಈ ಸಾಕ್ಷ್ಯಗಳನ್ನು ಏನು ಕಳೆಬರ ಹೂತಿಟ್ಟಿದ್ದಾನೆ ಅಂತ ಗುರುತಿಸಿರೋದ್ರಿಂದ ನಾಳೆಯಿಂದ ಇನ್ನಷ್ಟು ಮಹತ್ವದ ಸಾಕ್ಷ್ಯಗಳು ಲಭ್ಯವಾಗುತ್ತೆ ಅನ್ನುವಂತಹ ಮಾಹಿತಿ ಇದೆ. ಯಾಕೆ ಅಂದರೆ ಅವು ಯಾವೂ ಕೂಡ ನದಿಯ ಪಕ್ಕದಲ್ಲಿ ಅಲ್ಲ, ನದಿಯ ಪಕ್ಕದಲ್ಲಿ ಆ ಜಾಗಗಳನ್ನು ಗುರುತಿಸಿಲ್ಲ, ಎಲ್ಲವೂ ಗುಡ್ಡ ಪ್ರದೇಶದಲ್ಲೇ ಗುರುತಿಸಿರುವಂತಹ ಹಿನ್ನೆಲೆಯಲ್ಲಿ ನಾಳೆ ನಾಡಿದ್ದಿನ ನಂತರದಲ್ಲಿ ಸಿಗುವಂತಹ ಏನು ಸಾಕ್ಷ್ಯಗಳು ಸಾಕ್ಷ್ಯಗಳ ಬಗ್ಗೆ ಬಹಳ ಕುತೂಹಲ ಮೂಡಿಸಿದೆ. ಹಲವಷ್ಟು ಸಾಕ್ಷ್ಯಗಳು ಸಿಗಬಹುದು ಅನ್ನುವಂತಹ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಸುಮಾರು ಈ ಭಾಗದಲ್ಲಿ ಈ ಈ ಸೇತುವೆಯಲ್ಲಿ ನೀವು ನೋಡ್ತಾ ಇರ್ಬೋದು ವಿಜುವಲ್ಸಲ್ಲಿ ತುಂಬ ಜನ ರಿಪೋರ್ಟರ್ಸ್ಗಳು, ಹಲವಷ್ಟು ಮಾ ಮಾಧ್ಯಮಗಳ ರಿಪೋರ್ಟರ್ಗಳು ಕೂಡ ಇಲ್ಲಿ ಬೀಡ್ಬಿಟ್ಟಿದ್ದಾರೆ, ಸ್ಥಳೀಯರು ಕೂಡ ಬೀಡ್ಬಿಟ್ಟಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ ಪೊಲೀಸ್ನವರು ಕೂಡ ಇಲ್ಲಿ ಏನು ಜಮಾವಣೆ ಆಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಪ್ರಕರಣ ರಾಜ್ಯ ಮಾತ್ರ ಅಲ್ಲ, ಅಂತಾರಾಜ್ಯ ಮಟ್ಟದಲ್ಲೂ ಕೂಡ ಸುದ್ದಿಯಾಗ್ತಾ ಇದೆ. ಅಂತಾರಾಜ್ಯ ಮಟ್ಟದ ಮಾಧ್ಯಮಗಳು ಕೂಡ ಈ ಭಾಗದಲ್ಲಿ ಬಂದು ವರದಿಗಳನ್ನು ಮಾಡ್ತಾ ಇದೆ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಈಗ ಪೌರ ಕಾರ್ಮಿಕರು ಹೋಗ್ತಾ ಇರುವಂತಹ ಜಾಗ, ಶೀಟ್ ಮತ್ತು ಶಾಮಿಯಾನದ ಉಪಕರಣಗಳನ್ನು ತಗೊಂಡು ಹೋಗ್ತಾ ಇರುವಂತಹ ಜಾಗ ಆರು ಮತ್ತು ಏಳು, ಏನು ದೂರುದಾರ ಗುರುತಿಸಿರುವಂತಹ ಆರು ಮತ್ತು ಏಳರ ಜಾಗಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿ ಬಹುತೇಕ ಖಚಿತ ಆಗಿದ್ದು, ಏನೋ ಕಳೆಬರ ಸಿಕ್ಕಿರುವಂಥದ್ದು ಬಹುತೇಕ ಖಚಿತ ಆಗಿದೆ ಅನ್ನುವಂತಹ ಮಾಹಿತಿಯ ಕಾರಣ ಅಲ್ಲಿ ಶಾಮಿಯಾನಗಳನ್ನು ಹಾಕಿ ಇನ್ನಷ್ಟು ಡಿಗ್ ಮಾಡುವಂತಹ ಸಾಧ್ಯತೆ ಇದೆ ಅಂತ ಎದ್ದು ಕಾಣ್ತಾ ಇದೆ. ಹಾಗಾಗಿ ಇವತ್ತು ಇಡೀ ದಿವಸ ಅದೇ ಜಾಗದಲ್ಲೇ ಆಗಬಹುದು, ಇವತ್ತಿನ ಹೆಚ್ಚಿನ ಕೆಲಸ ಕೆಲಸಗಳು ಅದೇ ಜಾಗದಲ್ಲೇ ಆಗಬಹುದು ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಈಗಾಗಲೇ ಮಧ್ಯಾಹ್ನನೂ ಕೂಡ ಮಧ್ಯಾಹ್ನದ ಸಂದರ್ಭದಲ್ಲಿ ಅಲ್ಲಿ ಒಂದಷ್ಟು ಏನು ಶೀಟು ಮತ್ತು ಟಾರ್ಪಲ್ಗಳನ್ನೆಲ್ಲ ತಗೊಂಡೋಗಿದ್ರು. ಇದೀಗಷ್ಟೇ ಈ ಶಾಮಿಯಾನಗಳನ್ನು ಇಳಿಸಿ ಶಾಮಿಯಾನದ ಮೂಲಕ ಅಲ್ಲಿ ಇನ್ನಷ್ಟು ಶೋಧ ಕಾರ್ಯ ಮುಂದುವರಿಯುವಂತಹ ಸಾಧ್ಯತೆಗಳು ಇದೆ ಅಂತ ವ್ಯಕ್ತವಾಗ್ತಾ ಇದೆ. ಇದು ಈ ದಿನದ ಅಂತ್ಯಕ್ಕೆ ಸಿಗ ನಮಗೆ ಸಿಕ್ಕಿರುವಂತಹ ಮಾಹಿತಿಯಾಗಿದೆ. ಇನ್ನು ನಾಳೆ ಮತ್ತು ನಾಡ್ದು ಎಷ್ಟರ ಮಟ್ಟಿಗೆ ಸಾಕ್ಷ್ಯಗಳು ಸಿಗಬಹುದು ಅನ್ನುವಂಥದ್ದು ಈ ಕ್ಷಣದಲ್ಲಿ ಕುತೂಹಲ ಮೂಡಿಸಿದೆ. ನಿರಂತರ ಅಪ್ಡೇಟ್ಗಾಗಿ ಧರ್ಮಸ್ಥಳದಲ್ಲಿ ನಡೀತಿರ್ಕ ನಡೀತಿರ್ತಕ್ಕಂತಹ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿರಂತರ ಅಪ್ಡೇಟ್ಗಾಗಿ ನೋಡ್ತಾ ಇರಿ PeepalTV.